ನಮಸ್ತೆ ಸ್ನೇಹಿತರೆ, ಲಕ್ಷ್ಮೀ ನಿವಾಸದ ಜಯಂತ್ ರಿಯಲ್ ಲೈಫ್ ಬಗ್ಗೆ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ತನ್ನ ವಿಭಿನ್ನ ಕಥೆಯ ಮೂಲಕ ಜನಪ್ರಿಯತೆ ಗಳಿಸಿದ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾಹ್ನವಿಯನ್ನು ಮದುವೆಯಾಗಲು ಬಂದಿರುವ ಜಯಂತ್ ಪಾತ್ರ ಕೂಡ ಜನರನ್ನು ತುಂಬಾನೇ ಇಂಪ್ರೆಸ್ ಮಾಡಿದೆ. ಅವರ ನಿಜವಾದ ಹೆಸರೇನು ಗೊತ್ತಾ? ಬನ್ನಿ, ಅವರ ಕುರಿತು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ತಿಳಿಯೋಣ. ಲಕ್ಷ್ಮೀ ನಿವಾಸ serial ತನ್ನ ವಿಭಿನ್ನ ಕಥೆಯ ಮೂಲಕ ಜನಪ್ರಿಯತೆ ಗಳಿಸಿದೆ. ಅದರ ಜೊತೆಗೆ ಧಾರಾವಾಹಿಯಲ್ಲಿ ಸದ್ಯ ಜಾಹ್ನವಿಯನ್ನು ಮದುವೆಯಾಗಲು ಬಂದಿರುವ ಜಯಂತ್ ಪಾತ್ರ ಕೂಡ ಜನರನ್ನು ತುಂಬಾನೇ ಇಂಪ್ರೆಸ್ ಮಾಡಿದೆ. ಕಾಲೇಜಿನಲ್ಲಿ ಜಾಹ್ನವಿಯನ್ನು ನೋಡಿ ಇಂಪ್ರೆಸ್ ಆಗಿ ಅದೇ ದಿನ ಆಕೆಯ ಮನೆಗೆ ಹೋಗಿ ಹೆಣ್ಣು ಕೇಳಿ ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡು ತುಂಬಾ ವಿನಯದಿಂದ ಎಲ್ಲರ ಜೊತೆ ಹೊಂದಿಕೊಳ್ಳುವ ಜಯಂತ್ ಬೇರೆ ಯಾರೂ ಅಲ್ಲ, ಅವರು ದೀಪಕ್ ಸುಬ್ರಹ್ಮಣ್ಯ. ತನ್ನ ಅತಿ ವಿನಯದ ನಡವಳಿಕೆಯಿಂದ ಮನೆಯವರನ್ನು ಇಂಪ್ರೆಸ್ ಮಾಡಿರುವ ಜೊತೆಗೆ ಜಾಹ್ನವಿಯ ಆಸೆಗಳನ್ನೆಲ್ಲ ತಿಳಿದು ಅದನ್ನು ಈಡೇರಿಸುವ ಮೂಲಕ ಆಕೆಯ ಮನಸ್ಸನ್ನು ಗೆದ್ದಿರುವ ಜೊತೆಗೆ ಈ ಅತಿ ವಿನಯವೇ ಮುಂದೊಂದು ದಿನ ಮುಳ್ಳಾಗುವುದೇ, ಇವನೇ ವಿಲನ್ ಆಗುವನೇ ಎನ್ನುವ ಸಣ್ಣ ಡೌಟ್ ವೀಕ್ಷಕರಲ್ಲಿ ಮೂಡಿಸಿದ ಪಾತ್ರ ಜಯಂತ್ನದ್ದು. ಅನಾಥನಾಗಿ ಬೆಳೆದಿರುವ ಊರಿನ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಜೊತೆಗೆ ಸಣ್ಣ ವಯಸ್ಸಿನಲ್ಲಿ ಬಹಳ ಸಾಧನೆ ಮಾಡಿದರೂ ವಿನಯವಂತಿಕೆಯನ್ನು ಉಳಿಸಿಕೊಂಡಿರುವ ಹಾಗೂ ಮುದ್ದು ಪೆದ್ದು ಜಾಹ್ನವಿಗೆ ಜೋಡಿಯಾಗಿರುವ ಜಯಂತ್ ತಮ್ಮ ಪಾತ್ರದ ಮೂಲಕವೇ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಇನ್ನು ಜಯಂತ್ ಪಾತ್ರದಲ್ಲಿ ಅಭಿನಯಿಸಿರುವ ದೀಪಕ್ ಸುಬ್ರಹ್ಮಣ್ಯ ಈ ಹಿಂದೆ ದಾಸಪುರಂದರ ಧಾರಾವಾಹಿಯಲ್ಲಿ ಶ್ರೀನಿವಾಸ ನಾಯ್ಕ ಆಗಿ ಅದ್ಭುತವಾಗಿ ನಟಿಸಿದರು. ಅವರ ಪಾತ್ರವನ್ನು ಜನರು ಸಹ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದರು. ಇಲ್ಲಿಗೆ ಲಕ್ಷ್ಮೀ ನಿವಾಸದ ಜಯಂತ್ ಆಗಿ ಮಿಂಚುತ್ತಿದ್ದಾರೆ ದೀಪಕ್. ಸಾಫ್ಟ್ವೇರ್ ಇಂಜಿನಿಯರಿಂಗ್ ಆಗಿ ದುಡಿಯುತ್ತಿದ್ದ ದೀಪಕ್ಗೆ ಬಾಲ್ಯದಲ್ಲಿಯೇ ನಟನೆಯ ಮೇಲೆ ಎಲ್ಲಿಲ್ಲದ ಆಸಕ್ತಿ. ಹಾಗಾಗಿ ಕಳೆದ 20 ವರ್ಷಗಳಿಂದ ರಂಗಭೂಮಿಯಲ್ಲಿ ಗುರುತಿಸಿಕೊಂಡಿದ್ದಾರೆ ಈ ನಟ. ನೂರಾರು ನಾಟಕಗಳಲ್ಲೂ ನಟಿಸಿದ್ದಾರೆ. ಪರ್ಫಾರ್ಮೆನ್ಸ್ ಇನ್ ರಿಯಾಲಿಸಂ ಎನ್ನುವ ಕೋರ್ಸ್ ಅನ್ನು ಕಳೆದ ಕೆಲವು ವರ್ಷಗಳಿಂದ ಕಲಿಸುತ್ತಿರುವ ದೀಪಕ್ ಅದರ ಜೊತೆ ಜೊತೆಗೆ serial, ಸಿನಿಮಾಗಳಲ್ಲೂ ಅಭಿನಯಿಸುವ ಮೂಲಕ ಬ್ಯುಸಿಯಾಗಿದ್ದಾರೆ. ದೀಪಕ್ ಸುಬ್ರಹ್ಮಣ್ಯ ಇದುವರೆಗೆ ಕನ್ನಡದಲ್ಲಿ ಸಾಲಗಾರ, ಜಾರುಬಂಡೆ, ಸುದ್ದಿ, ಆಯನ, ಸಾರಾಂಶ ಮೊದಲಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸಾರಾಂಶ ಚಿತ್ರ ಇತ್ತೀಚೆಗೆ ಬಿಡುಗಡೆಯಾಗಿದ್ದು, ಇದರಲ್ಲಿ ದೀಪಕ್ ನಾಯಕನ ಪಾತ್ರದಲ್ಲಿ ನಟಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.